ವೃಕ್ಷ ಸೇವಾ ಪ್ರತಿಷ್ಠಾನ ಮತ್ತು ಡಿ ದೇವರಾಜ್ ಅಭಿಮಾನಿ ಬಳಗದ ವತಿಯಿಂದ ವೇಮಗಲ್ ಹೋಬಳಿ ಕುರುಗಲ್ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಚನ್ನಸಂದ್ರ ಅಂಬರೀಶ್ ಗೌಡ, ದೇವರಾಜಣ್ಣ ಅಭಿಮಾನಿ ಬಳಗದಿಂದ ಕೋಲಾರ ಜಿಲ್ಲೆಯಾದ್ಯಂತ ಉಚಿತ ಆರೋಗ್ಯ ಶಿಬಿರಗಳನ್ನು ಜೊತೆಗೆ ಅನಾಥ ಮಕ್ಕಳ ವಿದ್ಯಾಭ್ಯಾಸ, ನಿರ್ಗತಿಕರಿಗೆ ವಸತಿ, ಇನ್ನೂ ಹಲವಾರು ಯೋಜನೆಗಳನ್ನು ನಾವು ರೂಪಿಸಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕೋಲಾರ ತಾಲೂಕಿಗೆ ಉಚಿತವಾಗಿ ಸಾರ್ವಜನಿಕರಿಗೆ ಆಂಬ್ಯುಲೆನ್ಸ್ಗಳನ್ನು ಸಹ ನೀಡುತ್ತೇವೆ. ದೇವರಾಜಣ್ಣನವರು ನಮಗೆ ಯಾವಾಗಲೂ ನೀವು ಸದಾ ಸಾರ್ವಜನಿಕರೊಂದಿಗೆ ಉತ್ತಮ ಬಾಂಧವ್ಯ, ಪ್ರೀತಿ, ವಿಶ್ವಾಸ ಇಟ್ಟು ಇದರ ಜೊತೆಗೆ ಸಮಾಜ ಸೇವೆ ಮಾಡೋದ್ರಿಂದ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಬೆಳಿತೀರಿ. ವಿದ್ಯಾವಂಚಿತ ಮಕ್ಕಳನ್ನ ವಿದ್ಯಾಭ್ಯಾಸದ ಕಡೆ ನಮ್ಮ ಕೋಲಾರ ಜಿಲ್ಲೆಯನ್ನ ದೇಶದಲ್ಲೇ ನಂಬರ್ 1 ಜಿಲ್ಲೆಯನ್ನಾಗಿ ಮಾಡಬಹುದು ಅಂತ ನಮಗೆ ತಿಳಿಸಿದ್ದಾರೆ. ಅವರ ಮಾತುಗಳೇ ಇಂದು ನಮಗೆ ಆತ್ಮಸ್ಥೈರ್ಯವನ್ನು ಕೊಟ್ಟು ಸಮಾಜ ಸೇವೆ ಮಾಡಲು ಸ್ಫೂರ್ತಿದಾಯಕವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧಿಕಾರಿ ವೆಂಕಟೇಶ್, ರಂಗನಾಥ್, ಕುರುಗಲ್ ಮುರಳಿ ಹಾಗೂ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಪ್ರತಿಷ್ಠಾನ ಮತ್ತು ವಿ ದೇವರಾಜ್ IPS ಅಣ್ಣನ ಬಳಗದ ವತಿಯಿಂದ ಈ ದಿನವೇನು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ 100ಕ್ಕೂ ಹೆಚ್ಚು ಮಂದಿಯನ್ನು ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡ್ಕೊಂಡಿದ್ದಾರೆ. ವಾಲಂಟ್ರಿ ಆಗಿ ಒಂದು 100ರಿಂದ 150 ಜನ ಆಲ್ರೆಡಿ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಈ ಹಿಂದೆನೇ ನಾವು ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಹೇಳಿದ್ವಿ, ದೇವರಾಜನ ಅಭಿಮಾನಿಗಳ ಬಳಗದ ವತಿಯಿಂದ ನಾವೇನು ವಿದ್ಯೆಗಾಗಿರ್ಬೋದು, ಆರೋಗ್ಯಕ್ಕಾಗಿರ್ಬೋದು ಹೆಚ್ಚಿನ ಒತ್ತನ್ನು ನೀಡ್ತೀವಿ, ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಂತೇಳಿ ಹಿಂದೆ ಮಾತು ಕೊಟ್ಟಿದ್ವಿ. ಅದರಂತೆ ನಮ್ಮ ಬಳಗದ ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದಕ್ಕಾಗಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ವತಿಯಿಂದ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ವತಿಯಿಂದ ಆಗಿರ್ಬೋದು, ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ಅವರಿಗೆಲ್ಲ ಧನ್ಯವಾದಗಳನ್ನು ತಲುಪಿಸ್ತಾ, ಹಾಗೂ ಇನ್ನೂ ಹೆಚ್ಚು ಜನ ಬರೋರಿದ್ದಾರೆ. ಸುಮಾರು ಒಂದು 400ರಿಂದ 500 ಯುವಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಕೊಡೋರಿದ್ದಾರೆ. ಅವ್ರಿಗೂ ಸಹ ನಿಮ್ಮ ಮುಂದೆ ಏನು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಕೊಡ್ತಿದ್ದಾರೆ, ಎಷ್ಟೋ ಜೀವ ಉಳೀಲಿ. ಎಲ್ಲರೂ ಅಷ್ಟೇ ಆರೋಗ್ಯ ಮತ್ತು ವಿದ್ಯೆ ಈ ಎರಡಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಏನು ದೇವರಾಜಣ್ಣ ಅವರಿದ್ದಾರೆ, ಅದೇ ರೀತಿ ಈ ಜಿಲ್ಲೆಯಲ್ಲಿ ಒಂದು 4-5 ಜನ ಆದರೂ IPS IASಗಳಾಗಲಿ ನಮ್ಮ ಜಿಲ್ಲೆ ಕೀರ್ತಿ ಪತಾಕೆಯನ್ನು ಆರಿಸಲಿ ವಿಶ್ವ ಬಾವುಟದಲ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.